Hello friends, welcome back to ಅಜ್ಜಿ ಮನೆ ಸೀರೀಸ್. ಆಲ್ರೆಡಿ ನಾನು ಮಲೆನಾಡಿನಲ್ಲಿ ಮಾಡ್ತಕ್ಕಂಥ ಅಷ್ಟೊಂದು ಫೇಮಸ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಅಲ್ಲಿ ಕಾಲ ಕಳೆದಿರ್ತಕ್ಕಂಥ ಮೆಮೊರೀಸ್ ಕೂಡ ನಾನು ಶೇರ್ ಮಾಡ್ತಾ ಬಂದಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ನಾನು ಕವಳಿಕಾಯಿ ಬಗ್ಗೆ ಕೂಡ ರೆಸಿಪಿ ಶೇರ್ ಮಾಡಿದ್ದೆ, ಕವಳಿಕಾಯಿ ಚಟ್ನಿ ಯಾವ ರೀತಿ ಮಾಡೋದು ಅಂತ. ಬಟ್ ಈ ವಿಡಿಯೋದಲ್ಲಿ ನಾನು ಕವಳಿಕಾಯಿಂದ ಹಸಿ ಸಾಂಬಾರು ಅಥವಾ ಗೊಜ್ಜು ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಕವಳಿಕಾಯಿ ಬಗ್ಗೆ ತುಂಬ ಜನಕ್ಕೆ ಹಳ್ಳಿಯವರಿಗೆ ಗೊತ್ತಿರುತ್ತೆ, ಸಿಟಿಯಲ್ಲಿರ್ತಕ್ಕಂಥ ಜನಕ್ಕೆ ಅಷ್ಟೊಂದು ಜನಕ್ಕೆ ಗೊತ್ತಿರೋದಿಲ್ಲ. ಹಳ್ಳಿಯಲ್ಲಿ ಬೆಳೆದಿದ್ರೆ ಅವರಿಗೆ ಕವಳಿಕಾಯಿ ಆಗಿರ್ಬೋದು ಅಥವಾ ಕವಳಿ ಹಣ್ಣು ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಇದರಲ್ಲಿ ಫೈಬರ್ ಆಗಿರ್ಬೋದು, ಐರನ್ ಎಲ್ಲ ರಿಚ್ ಇರುತ್ತೆ. ಇದು ಹುಳಿ ಹುಳಿಯಾಗಿ ಮತ್ತು ಸಿಹಿಯಾಗಿ ಕೂಡ ಇರುತ್ತೆ. ಇದು ನಮ್ಮ ಆಹಾರ ಜೀರ್ಣಕ್ರಿಯೆಗೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇದು ನಮ್ಮ ಇಮ್ಯುನಿಟಿ ಸಿಸ್ಟಮ್ನ ಬೂಸ್ಟ್ ಮಾಡೋದಕ್ಕೂ ಸಹ ಯೂಸ್ಫುಲ್ ಆಗುತ್ತೆ. ಹಾಗೆ ನಮ್ಮ ಬಾಡಿನಲ್ಲಿ ಗಾಯಗಳಾಗಿದ್ದರೆ ಅದನ್ನು ಕೂಡ ವಾಸಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಕ್ಯಾನ್ಸರ್ಗೂ ಕೂಡ ಇದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ತುಂಬ ಜನ ಈ ಕವಳಿಕಾಯಿ ಮತ್ತು ಹಣ್ಣನ್ನು ಹಾಗೇ ತಿಂತಾರೆ. ಇನ್ನು ಕೆಲವರು ಇದರಲ್ಲಿ ಉಪ್ಪಿನಕಾಯಿ ಮತ್ತು ಗೊಜ್ಜು, ಚಟ್ನಿ ಈ ಥರದ ಐಟಮ್ಸ್ನ ಮಾಡ್ಕೊಂಡು ತಿಂತಾರೆ. ಸೊ ಬನ್ನಿ, ಲೇಟ್ ಮಾಡೋದು ಬೇಡ, ಹಸಿ ಸಾಂಬಾರು ಅಥವಾ ಗೊಜ್ಜು ಯಾವ ರೀತಿ ಮಾಡೋದು ನೋಡೋಣ. ಮೊದಲಿಗೆ ಒಗ್ಗರಣೆ ರೆಡಿ ಮಾಡಿ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ, ಇಲ್ಲಿ ಕೊಬ್ಬರಿ ಎಣ್ಣೆ ಬಳಸಿದ್ದೀವಿ. ಸಾಸಿವೆ, ಜೀರಿಗೆ, ಹಾಗೆ ಈರುಳ್ಳಿ, ಕರಿಬೇವಿನ ಸೊಪ್ಪು. ನಿಮಗೆ ಬೆಳ್ಳುಳ್ಳಿ ಬೇಕು ಅಂದರೆ ಹಾಕ್ಕೋಬೋದು. ಇದಿಷ್ಟನ್ನು ಹಾಕಿ ಒಂದೆರಡು ನಿಮಿಷಗಳ ಕಾಲ ಫ್ರೈ ಮಾಡಿ ಇದನ್ನು ತಣ್ಣಗಾಗೋದಕ್ಕೆ ಬಿಡೋಣ. ಅಷ್ಟರಲ್ಲಿ ಈ ಕವಳಿಕಾಯಿ ಗೊಜ್ಜು ಮಾಡೋದಕ್ಕೆ ಒಂದಷ್ಟು ಮಸಾಲ ಐಟಮ್ಸ್ ಎಲ್ಲ ಹಾಕಿ ಮಸಾಲೆನ ರುಬ್ಕೊಳ್ಳೋಣ. ಅದಕ್ಕೆ ಏನೇನು ಬೇಕು ಅಂತ ನೋಡೋದಾದರೆ, ಆ ಮಸಾಲೆನೂ ಕೂಡ ಸ್ವಲ್ಪ ನಾವು ಹುರ್ಕೋಬೇಕಾಗತ್ತೆ ಎಣ್ಣೆಯಲ್ಲಿ. ಅದಕ್ಕೆ ಮೊದಲಿಗೆ ಈರುಳ್ಳಿ ಕಟ್ ಮಾಡ್ಕೊಂಡಿರ್ತಕ್ಕಂಥದ್ದು ಎರಡು ಈರುಳ್ಳಿ ಮೀಡಿಯಮ್ ಸೈಜ್ದು. ಇದಕ್ಕೆ ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಫ್ರೈ ಮಾಡ್ಕೋಬೇಕಾಗತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಸೀದೋಗ್ತಾ ಇರೋ ಹಾಗೆ ಫ್ರೈ ಮಾಡ್ಕೋಬೇಕು. ಹಾಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಕೆಂಪಗಾಗ್ತಾ ಇದೆ ಅನ್ನುವಾಗ ಒಂದು ಅರ್ಧ ಹಿಡಿಯಷ್ಟು ಕರಿಬೇವಿನ ಸೊಪ್ಪು ಹಾಕಿ ಮತ್ತೆ ಒಂದು ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡ್ಕೋಬೇಕು. ಇದಕ್ಕಿವಾಗ ಎರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳು ಹಾಗೆ ಎರಡು ಟೀ ಸ್ಪೂನಷ್ಟು ಜೀರಿಗೆ ಹಾಕಬೇಕಾಗತ್ತೆ. ಒಂದು ಟೀ ಸ್ಪೂನಷ್ಟು ಗಸಗಸೆ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ. ಮೂರು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ಟವ್ ಆಫ್ ಮಾಡಿ ಕೂಡ ಒಂದೆರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡು ಇದಕ್ಕೆ ಅರಿಶಿನ ಪುಡಿ ಮತ್ತು ತುರಿದಿರ್ತಕ್ಕಂಥ ಕಾಯಿ ಒಂದು ಆಲ್ಮೋಸ್ಟ್ ಒಂದು ಕಪ್ಪಷ್ಟು ಬೇಕಾಗತ್ತೆ. ಇವಾಗ ತೋರಿಸ್ತಾ ಇರೋ ರೆಸಿಪಿ ಬಂದು ಒಂದು ಹತ್ತು ಜನಕ್ಕೆ ಗೊಜ್ಜು ಮಾಡುವಷ್ಟು ಆಗತ್ತಿದು. ಮೂರು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಹಾಕಿ ಇವಾಗ ಕವಳಿಕಾಯನ್ನು ಚೆನ್ನಾಗಿ ಅದರ ತೊಟ್ಟೆಲ್ಲ ಬಿಡಿಸ್ಕೊಂಡು ವಾಶ್ ಮಾಡಿ ಇಟ್ಕೊಳ್ಳೋಣ. ಆಲ್ಮೋಸ್ಟ್ ಒಂದು ಕಪ್ಪಷ್ಟು ಕವಳಿಕಾಯನ್ನು ಚೆನ್ನಾಗಿ ನೀರಲ್ಲಿ ಎರಡರಿಂದ ಮೂರು ಸಲ ವಾಶ್ ಮಾಡಿ ಇದನ್ನು ಕೂಡ ಅದೇ ಪ್ಯಾನ್ಗೆ ಹಾಕಿಡ್ತಾ ಇದ್ದೀನಿ. ಸೊ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಂದು ಸಲ ಮಿಕ್ಸಿ ಗ್ರೈಂಡರ್ಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಈ ಗೊಜ್ಜು ಮಾಡೋದು ತುಂಬ ಅಂದರೆ ತುಂಬ ಸುಲಭ. ಕವಳಿಕಾಯಿ ಇತ್ತು ಅಂದರೆ ಈ ಗೊಜ್ಜು ಯಾವಾಗ ಬೇಕೋ ಆವಾಗ ಮಾಡ್ಕೋಬೋದು. ಹಾಗೆ ಹಸಿ ಗೊಜ್ಜು ಇದನ್ನು ಈ ಬೇಸಿಗೆಯಲ್ಲಿ ಮಾಡ್ಕೊಂಡು ತಿಂದರೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಜಾಸ್ತಿ ಏನು ಮಸಾಲೆ ಐಟಮ್ಸ್ ಇಲ್ಲ, ಹಾಗೆ ಕ್ವಿಕ್ಕಾಗಿ ಕೂಡ ಮಾಡ್ಕೋಬೋದು. ನೀವು ಎಷ್ಟೇ ಜನ ಇದ್ದರೂ ಕೂಡ ಮನೆಯಲ್ಲಿ ಒಂದು ಬೌಲಷ್ಟು ನಿಮಗೆ ಕವಳಿಕಾಯಿ ಇತ್ತು ಅಂದರೆ ಆರಾಮಾಗಿ ಈ ಹಸಿ ಗೊಜ್ಜನ್ನು ಅನ್ನಕ್ಕೆ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ಬೋದು. ಇದು ಹಸಿ ಗೊಜ್ಜು, ಇದನ್ನು ಕುದಿಸ್ಬಾರ್ದು. ಸೊ ಮೊದಲೇ ಒಗ್ಗರಣೆ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಅದು ತಣ್ಣಗಾದ್ಮೇಲೆ ಇದನ್ನು ಆ್ಯಡ್ ಮಾಡಬೇಕಾಗತ್ತೆ. ನಾನು ಆಗಲೇ ಹೇಳಿದಾಗ ಇದು ಸುಮಾರು ಎಂಟರಿಂದ ಹತ್ತು ಜನಕ್ಕೆ ಆಗೋವಷ್ಟು ಗೊಜ್ಜು ಪ್ರಿಪೇರ್ ಮಾಡ್ತಾ ಇರೋದು. ಇಂಗ್ರೀಡಿಯೆಂಟ್ಸ್ ಕೂಡ ಅದಕ್ಕೆ ತಕ್ಕ ಹಾಗೇ ತೋರಿಸಿರೋದು. ಸೊ ಇದಿಷ್ಟು ಗ್ರೈಂಡ್ ಮಾಡಿ ಹಾಕಿ ಆದಮೇಲೆ ಕೊನೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಇದಕ್ಕೆ ಬೆಲ್ಲ ಬೇಕಾಗತ್ತೆ. ಸೊ ಕೊನೆಯಲ್ಲಿ ಉಪ್ಪು ಮತ್ತು ಬೆಲ್ಲ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿ ಇದಕ್ಕೆ ನೀರು ಒಂದು ನಾಲ್ಕರಿಂದ ಐದು ಲೋಟ ನೀರು ಹಾಕಬೇಕಾಗತ್ತೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ ಅಂದರೆ ರುಚಿ ರುಚಿಯಾದ ಕವಳಿಕಾಯಿ ಹಸಿ ಗೊಜ್ಜು ರೆಡಿಯಾಗತ್ತೆ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ಹಾಗಿದ್ರೆ ಬನ್ನಿ ಇದನ್ನು ಬಿಸಿ ಬಿಸಿಯಾಗಿರ್ತಕ್ಕಂಥ ಅನ್ನಕ್ಕೆ ಈ ಗೊಜ್ಜು ಹಾಕ್ಕೊಂಡು ಉಪ್ಪಿನಕಾಯಿ ಜೊತೆ ತಿಂತಾಯಿದ್ರೆ ಆಹಾ ಸಖತ್ ಯಮ್ಮಿಯಾಗಿರುತ್ತೆ. ಹಾಗೆ ಕವಳಿಕಾಯಿ ಗೊಜ್ಜು ತೋರಿಸಾದ್ಮೇಲೆ ಇನ್ನು ಮಾವಿನಕಾಯಿ ಉಪ್ಪಿನಕಾಯಿನ ದಿಢೀರಂತ ಯಾವ ರೀತಿ ಮಾಡೋದು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಈ ಅನ್ನಕ್ಕೆ ಜಾಸ್ತಿ ಗೊಜ್ಜು ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ನಮ್ಮ ಅತ್ತೆ ಹೇಳಿ ಇದಕ್ಕೆ ಜಾಸ್ತಿ ಸಾರು ಹಾಕಿಸ್ಕೊಂಡು ತಿಂದೆ, ಸಖತ್ ಟೇಸ್ಟಿಯಾಗಿತ್ತು. ಸೊ ಇದೆಲ್ಲ ಊಟ ಎಲ್ಲ ಆದಮೇಲೆ ಇವಾಗ ಮಾವಿನಕಾಯಿ ಉಪ್ಪಿನಕಾಯಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇನ್ಸ್ಟಂಟಾಗಿ ಮಾವಿನಕಾಯಿ ಉಪ್ಪಿನಕಾಯಿ ಯಾವ ರೀತಿ ಮಾಡೋದು ಅಂತ. ಮೊದಲಿಗೆ ಮಾವಿನಕಾಯಿ ಎಲ್ಲ ಈ ಥರ ಅದ್ರ ಬೀಜದಿಂದ ಸಪ್ರೇಟ್ ಮಾಡಿಕೊಂಡು, ಅದ್ರ ವಾಟೆ ಅಂತ ಏನು ಹೇಳ್ತೀವಿ ಅದರಿಂದ ಸಪ್ರೇಟ್ ಮಾಡಿಕೊಂಡು ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ. ಉಪ್ಪಿನಕಾಯಿಗೆ ಮಸಾಲ ಐಟಮ್ಸ್ ಕೂಡ ತುಂಬಾ ಕಡಿಮೆ ಇದೆ, ಈಸಿಯಾಗಿ ಮಾಡ್ಕೋಬೋದು, ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಒಂದು ದೊಡ್ಡ ಬೇಸನ್ನಷ್ಟು ಮಾವಿನಕಾಯಿ ಹೆಚ್ಚಿಟ್ಕೊಂಡಿದ್ದಾಯಿತು. ಇದಕ್ಕೆ ಒಗ್ಗರಣೆ ಮತ್ತು ಅರಶಿನ ಪುಡಿ, ಖಾರದ ಪುಡಿ, ಸಾಸಿವೆನ ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಅದ್ರ ಪುಡಿ ಮತ್ತು ದಪ್ಪ ಉಪ್ಪು, ಇಷ್ಟೇ ಸಾಕು ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಗೋದಕ್ಕೆ. ಬಟ್ ಇದಕ್ಕಿಂತ ಹೆಚ್ಚಾಗಿ ನಮ್ಮ ಕೈ ಕೂಡ ಅಷ್ಟೇ ಚೆನ್ನಾಗಿ ಇರಬೇಕು ಅಂತ ಹೇಳ್ತಾರಲ್ವ. ಕೆಲವೊಬ್ಬರು ಉಪ್ಪಿನಕಾಯಿನ ಅವ್ರು ಹಾಕಿ ಕೈ ಆಡಿಸಿದ್ರೆ ಸಾಕು, ಅದ್ರ ಟೇಸ್ಟ್ ಹೆಚ್ಚಾಗತ್ತೆ, ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಅಜ್ಜಿ ಅಂದರು ಮಾಡ್ತಕ್ಕಂಥ ಉಪ್ಪಿನಕಾಯಿ ಆಗಿರ್ಬೋದು, ಏನೇ ರೆಸಿಪಿ ಆಗಿರ್ಬೋದು, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಅವರು ಕಣ್ಣು ಅಳತೆ ಮತ್ತು ಕೈ ಅಳತೆಯಲ್ಲಿನೇ ಅವರು ಅಡುಗೆ ಮತ್ತು ಈ ಥರದ ಉಪ್ಪಿನಕಾಯಿಗಳನ್ನೆಲ್ಲ ಮಾಡ್ತಾರೆ. ಎರಡರಿಂದ ಮೂರು ಹಿಡಿಯಷ್ಟು ದಪ್ಪ ಉಪ್ಪನ್ನು ಹಾಕಿದರು. ಇದೇ ರೀತಿ ಸಾಸಿವೆ ರುಬ್ಬಿರ್ತಕ್ಕಂಥ, ಅಂದರೆ ಪುಡಿ ಮಾಡಿರ್ತಕ್ಕಂಥ ಸಾಸಿವೆ ಪುಡಿ ಕೂಡ ಹಾಗೆ ಇದು ಬರೀ ಸಾಸಿವೆನ ಪುಡಿ ಮಾಡಿಟ್ಕೊಂಡಿರೋದಷ್ಟೇ, ಇದಕ್ಕೆ ಮೆಂತ್ಯ ಎಲ್ಲ ಏನೂ ಆ್ಯಡ್ ಮಾಡಿಲ್ಲ, ಜಸ್ಟ್ ಸಾಸಿವೆ ಪುಡಿ ಅಷ್ಟೇ. ಇದನ್ನು ಕೂಡ ಎರಡರಿಂದ ಮೂರು ಹಿಡಿಯಷ್ಟು ಹಾಕಿದರು. ಹಾಗೆ ಖಾರದ ಪುಡಿ ಮತ್ತು ಉಪ್ಪು ಉಪ್ಪಿನಕಾಯಿಗೆ ಜಾಸ್ತಿ ಬೇಕಾಗತ್ತೆ, ಸೊ ಅದು ಜಾಸ್ತಿ ದಿನ ಕೆಡದೇ ಇರೋ ಹಾಗೆ ಇಟ್ಕೊಳ್ಳುತ್ತೆ. ಹಾಗಾಗಿ ಉಪ್ಪನ್ನು ಯಾವಾಗಲೂ ಉಪ್ಪಿನಕಾಯಿಗೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಇವಾಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅರಶಿನ ಪುಡಿ, ಹಾಗೆ ಖಾರದ ಪುಡಿ ಕೂಡ ಆಲ್ಮೋಸ್ಟ್ ಒಂದು ಹಿಡಿಯಷ್ಟು ಖಾರದ ಪುಡಿ. ಅವರು ಸ್ವಲ್ಪ ಸ್ವಲ್ಪನೇ ಹಾಕೋದ್ರಿಂದ ನಿಮಗೆ ಕ್ವಾಂಟಿಟಿ ಸ್ವಲ್ಪ ಕನ್ಫ್ಯೂಸ್ ಆದರೂ ಕೂಡ ಆಗ್ಬೋದು. ಹಾಗಾಗಿ ಒಂದು ಹಿಡಿಯಷ್ಟು ಖಾರದ ಪುಡಿ ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಒಗ್ಗರಣೆ ತಣ್ಣಗಾದ್ಮೇಲೆ ಹಾಕ್ತಾಯಿದ್ದಾರೆ. ಎಣ್ಣೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೆ ಕರಿಬೇವಿನ ಸೊಪ್ಪು ಇದಿಷ್ಟು ಒಗ್ಗರಣೆ ಮಾಡಿಟ್ಕೊಂಡಿದ್ದನ್ನು ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಎತ್ತಿಟ್ಕೊಂಡ್ರೆ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಸೊ ಅಜ್ಜಿ ಮಾಡಿರ್ತಕ್ಕಂಥ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ನಾವಂತೂ ಉಪ್ಪಿನಕಾಯಿನ ಪಲ್ಯ ಥರ ತಿಂತೀವಿ, ಸಖತ್ ಇಷ್ಟ ಉಪ್ಪಿನಕಾಯಿ ಅಂದರೆ. ಸೊ ನಿಮಗೂ ಕೂಡ ಯಾರಿಗೆಲ್ಲ ಉಪ್ಪಿನಕಾಯಿ ಇಷ್ಟ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಇವತ್ತಿನ ಈ ವಿಡಿಯೋ ಮತ್ತು ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಡಿಫ್ರೆಂಟ್ ಆಗಿರೋ ವಿಡಿಯೋ ಜೊತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Take care friends, bye.